ನಾಡಹಬ್ಬ ದಸರಾ ಎರಡು ಸಾವಿರದ ಇಪ್ಪತ್ತೈದರ ಅಂಗವಾಗಿ ಆ, ಏನು ಹದಿನಾಲ್ಕು ಆನೆಗಳು ನಮ್ಮ ಅರಮನೆಯಲ್ಲಿ ಬಂದು ತಾಲೀಮಲ್ಲಿ ಭಾಗವಹಿಸ್ತಾ ಇದ್ದಾವೆ. ಅವುಗಳ ಪೈಕಿ ಇವತ್ತು ಆ, ಮೊದಲನೇ ಎರಡನೇ ಹಂತದ ತಾಲೀಮು ಏನು ಅಂದರೆ ಭಾರ ಹೊರಿಸುವಂಥ ತಾಲೀಮು ಇವತ್ತಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಈ ಯಾವುದೇ ಶುಭ ಕಾರ್ಯವನ್ನು ಸ್ಟಾರ್ಟ್ ಮಾಡುವಾಗ ಪೂಜೆಯಿಂದ ಸ್ಟಾರ್ಟ್ ಮಾಡೋದು ನಮ್ಮದು ಪದ್ಧತಿ. ಹಾಗಾಗಿ ಆ, ಇವತ್ತು ಪು ಅಭಿಮನ್ಯುಯಿಂದನೇ ನಾವು ಇದು ಭಾರ ಹೊರುವ ತಾಲೀಮನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಅಭಿಮನ್ಯು ಮತ್ತು ಕಾವೇರಿ, ಆಮೇಲೆ ಹೇಮಾವತಿ ಮೊದಲೇ ಬಾರಿ ಬಂದಿರುವಂಥ ಆನೆ, ಆ, ಕುಮ್ಕಿ ಆನೆಗಳಾಗಿ ಅವುಗಳನ್ನು ಸೆಲೆಕ್ಟ್ ಮಾಡಿ ಇವತ್ತು ನಾವು ಆ, ಅಭಿಮನ್ಯುಗೆ ಪೂಜೆ ಸಲ್ಲಿಸುವ ಮುಖಾಂತರ ಭಾರ ಹೊರುವ ತಾಲೀಮನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀವಿ.
ಸರ್, ಎಷ್ಟು ವೇಟ್ ಆಗ್ತಾ ಇದ್ದೀರಾ ಮೊದಲನೇ?
ಮೊದಲನೇ ಹಂತದಲ್ಲಿ ಈಗ ಒಟ್ಟು ಐದುನೂರು ಕೆ ಜಿ ಇರುತ್ತೆ. ಅದರಲ್ಲಿ ಮುನ್ನೂರು ಕೆ ಜಿ ಮರಳು ಮೂಟೆ ಇರುತ್ತೆ, ಇನ್ನೂರು ಕೆ ಜಿ ಗಾದಿ, ನಾಮ್ದ ಮತ್ತು ಚಾರ್ಜಮ್ ಇವೆಲ್ಲ ಸೇರಿಬಿಟ್ಟು ಇನ್ನೂರು ಕೆ ಜಿ ಆಗುತ್ತೆ. ಒಂದು ಗಾದಿ ಒಂದು ನೂರ ಇಪ್ಪತ್ತು ಕೆ ಜಿ, ನಾಮ್ದ ಒಂದು ನೂರ ಇಪ್ಪತ್ತು ಕೆ ಜಿ, ಒಂದು ಮೂವತ್ತು ಕೆ ಜಿ ಇದು ಆ, ಗಾದಿ, ಆಮೇಲೆ ಚಾರ್ಜಮ್ಮು. ಸೊ ಇವೆಲ್ಲ ಸೇರಿ ಒಂದು ಇನ್ನೂರು ಕೆ ಜಿ ಆಗುತ್ತೆ. ಆಮೇಲೆ ಮುನ್ನೂರು ಕೆ ಜಿದು ಮೂಟೆಯನ್ನು ಹಾಕ್ತಾಯಿದ್ದೀವಿ. ಒಟ್ಟು ಐದುನೂರು ಕೆ ಜಿ ವೇಟನ್ನು ಇವತ್ತು ನಾವು ಆ, ಅಭಿಮನ್ಯು ಮೇಲೆ ಹೊರಿಸ್ಬಿಟ್ಟು ತಾಲೀಮನ್ನು ಮಾಡಿಸ್ತಾ ಇದ್ದೀವಿ. ಇದು ಬನ್ನಿ ಮಂಟಪವರೆಗೂ ಇರುತ್ತೆ ಇವತ್ತು.
ಇವತ್ತು.
ಹೌದು. ಇಲ್ಲ, ಆ, ಏನು ಅಂದರೆ ಹಂತ ಹಂತವಾಗಿ ಇನ್ಕ್ರೀಸ್ ಮಾಡ್ತೀವಿ ವೇಟನ್ನು. ಯಾಕಂದರೆ ಅದು ಕೊನೆ ಲಾಸ್ಟ್ ದಿನ ನಮಗೆ ಎಷ್ಟೊಂದು ತೌಸಂಡ್ ಕೆ ಜಿ ಇರುತ್ತೆ. ಏಳ್ನೂರ ಐವತ್ತು ಕೆ ಜಿ ಅಂಬಾರಿ ಇದ್ದರೆ ಅದರ ಜೊತೆಗೆ ಇನ್ನೂರ ಐವತ್ತು ಕೆ ಜಿ ಏನು ಅಡಿಷ್ನಲ್ಸ್ ಏನಿರ್ತಾವಲ್ಲ, ಗಾದಿ, ನಾಮ್ದ ಅವೆಲ್ಲ ಕೂಡ ಸೇರಿ ಒಂದು ಇನ್ನೂರ ಐವತ್ತು ಕೆ ಜಿ ಆಗುತ್ತೆ. ಸೊ ಹಾಗಾಗಿ ಒಟ್ಟು ತೌಸಂಡ್ ಕೆ ಜಿ ಭಾರವನ್ನು ಈಸಿಯಾಗಿ ತೊಗೊಂಡು ಹೋಗುವಂಗೆ ಆನೆಗಳಿಗೆ ನಾವು ಪ್ರಾಕ್ಟೀಸನ್ನು ಮಾಡಿಸ್ತೀವಿ.
ಯಾವ್ಯಾವ?